ಬೀದಿ ನಾಯಿಗಳ ಹಾವಳಿಯನ್ನು ತಡೆಗಟ್ಟಲು ಕರ್ನಾಟಕ ಸರ್ವಜನಾಂಗ ರಕ್ಷಣಾ ವೇದಿಕೆಯಿಂದ ತುಮಕೂರು ಮಹಾನಗರ ಪಾಲಿಕೆ ಆಯುಕ್ತರಿಗೆ ಮನವಿ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. Tumakuru ನಗರದಾದ್ಯಂತ ಬೀದಿ ನಾಯಿಗಳು ದಿನೇ ದಿನೇ ಹೆಚ್ಚಾಗಿದ್ದು, ಮಕ್ಕಳು, ವಯೋವೃದ್ಧರು, ವ್ಯಾಪಾರಸ್ಥರು, ಶಾಲಾ ಮಕ್ಕಳು, ಅನಾರೋಗ್ಯ ಪೀಡಿತರು, ಒಟ್ಟಾರೆ ಸಾರ್ವಜನಿಕರಿಗೆ ತುಂಬಾ ತೊಂದರೆ ಉಂಟಾಗುತ್ತಿದೆ. ಅಲ್ಲದೆ ವಾಹನ ಸವಾರರಿಗೆ ಹಿಂಬದಿಯಿಂದ ಅಟ್ಟಿಸಿಕೊಂಡು ಬಂದು ಕಚ್ಚಿ ಗಾಯಗೊಳಿಸುತ್ತಿರುವ ಉದಾಹರಣೆಗಳು ಬೇಕಾದಷ್ಟಿದೆ. ಕೂಡಲೇ ಈ ಬೀದಿ ನಾಯಿಗಳ ಹಾವಳಿಯನ್ನು ತಪ್ಪಿಸುವಂತೆ ಕರ್ನಾಟಕ ಸರ್ವಜನಾಂಗ ಸಂರಕ್ಷಣಾ ವೇದಿಕೆ ತುಮಕೂರು ಮಹಾನಗರ ಪಾಲಿಕೆ ಆಯುಕ್ತರಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು. ವರದಿ ದಾದಾಪೀರ್, ತುಮಕೂರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಸರ್ವಜನಾಂಗ ಸಂರಕ್ಷಣೆ ವೇದಿಕೆ ರಾಜ್ಯಾಧ್ಯಕ್ಷರು ಮತ್ತು ಸಂಸ್ಥಾಪಕರು ಬಾಬಾ ಅಂತ. ಅದೇ ನಾಯಿ 35 ವಾರ್ಡಲ್ಲಿ ನಾಯಿ ಹಾವಳಿ ಜಾಸ್ತಿ ಆಗಿದೆ. ಅದರಿಂದ ಕಮಿಷನರ್ ಅವರು ಮನವಿ ಕೊಟ್ಟಿದ್ದೀವಿ. ಅದ್ರ ಆದಷ್ಟು ಬೇಗ ಕ್ರಮ ತಗೊಳ್ತೀನಿ ಅಂತೇಳಿ ಅವ್ರು ಆಶ್ವಾಸನೆ ಕೊಟ್ಟವ್ರೆ. ಈ ಥರ ಮಾಡಿಲ್ಲ ಅಂದ್ರೆ, ಅವ್ರು ಕ್ರಮ ತಗೊಂಡಿಲ್ಲ ಅಂದರೆ ಇದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ಯಾರಿಗಾನ ತಿರ್ಗಾ ಏನಾನ ಯಾರಿಗಾನ ಹಾನಿ ಆದರೆ ಉಗ್ರ ಹೋರಾಟ ಮಾಡ್ತೀವಿ ನಾವು ಸಂಘಟನೆಯಿಂದ ಅಂತೇಳಿ ಈ ಮುಖಾಂತರ ಅವ್ರಿಗೆ ತಿಳಿಸ್ತೀವಿ.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಮೊಹಮ್ಮದ್ ಗೌಸ್ಪೀರ್ ಅಂತ. ಕರ್ನಾಟಕ ಸರ್ವಜನಾಂಗನ ಸಂರಕ್ಷಣಾ ವೇದಿಕೆಯ ರಾಜ್ಯ ಸಂಚಾಲಕನಾಗಿ ನಾನು ಮಾತಾಡ್ತಾ ಇದ್ದೇನೆ. ಇವತ್ತು ಕೆಲವು ದಿನಗಳ ಹಿಂದೆ ಏನು ದಾನಾ ಪ್ಯಾಲೇಸ್ ಹತ್ರ ಒಂದು ನಾಯಿ ಒಬ್ಬ ಮಗನ ಮೇಲೆ ದಾಳಿ ಮಾಡಿ ಹಲ್ಲೆ ಮಾಡಿ ಗಾಯ ಉಂಟು ಮಾಡಿರುವಂಥದ್ದು ಸಂಗತಿ ಏನಾಗಿದೆ, ಅದರ ವಿರುದ್ಧವಾಗಿ ಕ್ರಮ ತಗೋಬೇಕು ಅಂತ ಹೇಳ್ಬಿಟ್ಟು ನಾವು ಆಯುಕ್ತರಿಗೆ ಮನವಿ ಸಲ್ಲಿಸಿದ್ವಿ. ನಾವು ಮನವಿಯಲ್ಲಿ ಕೆಲವು ಡಿಮ್ಯಾಂಡ್ಗಳು ಕೂಡ ಇಟ್ಟಿದ್ವಿ. ಡಿಮ್ಯಾಂಡ್ ಅವರು ಪೂರೈಸ್ತೀವಿ ಅಂತ ಹೇಳಿದ್ದಾರೆ. ನೋಡಿ, ಒಂದು ನಾಣ್ಯದ ಎರಡು ಮುಖ ಇರ್ತದೆ. ಒಂದನೇ ಮುಖ ಏನಂತಂದರೆ, ಆಯುಕ್ತರು ಆಗಲಿ ಅಧಿಕಾರಿಗಳಾಗಲಿ ಟೋಟಲ್ ಅಡ್ಮಿನಿಸ್ಟ್ರೇಷನ್ ಫೇಲ್ಯೂರ್ ಆಗಿದೆ. ಅಡ್ಮಿನಿಸ್ಟ್ರೇಷನ್ ಕರೆಕ್ಟಾಗಿ ಅವ್ರವ್ರ ಕೆಲಸ ಮಾಡಿದರೆ, ಏರಿಯಾದಲ್ಲಿರೋ ಕಸ ಕರೆಕ್ಟಾಗಿ ಎತ್ತಿದರೆ, ಮತ್ತು ನಾಯಿಗಳಿಗೆ ABC ಅನ್ನೋದು ಮಾಡ್ತಾರೆ, ಅನಿಮಲ್ ಬರ್ತ್ ಕಂಟ್ರೋಲ್ ಅಂತ ಮಾಡ್ತಾರೆ. ಆ ಅನಿಮಲ್ ಬರ್ತ್ ಕಂಟ್ರೋಲ್ ಕರೆಕ್ಟಾಗಿ ಮಾಡಿರ್ತಿದ್ರೆ ಈ ಸಂಗತಿ ಕಂಡು ಬರ್ತಾ ಇರಲಿಲ್ಲ. ಇವರು ಕೂಡ ಎಚ್ಚೆತ್ಕೋಬೇಕು, ಕೆಲಸ ಮಾಡಬೇಕು. ಇವರು ಮಾಡ್ದೇ ಇರುವಂಥ ಕೆಲಸಕ್ಕೆ ಎಲ್ಲ ಭ್ರಷ್ಟಾಚಾರ ಅಡಿಯಲ್ಲಿ ಇದರಿಂದ ನಿರ್ಲಕ್ಷ್ಯತೆ ಆಗಿದೆ ಅಂತ ಹೇಳ್ಬಿಟ್ಟು ನಾವೊಂದು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇನ್ನೊಂದು ನಾಣ್ಯದ ಎರಡನೇ ಮುಖ ಅಂತ ಹೇಳಿದರೆ, ನಾವು ಕೂಡ ಜನರು ಎಚ್ಚೆತ್ಕೊಂಡು ಅವು ಮೂಕ ಪ್ರಾಣಿಗಳಿಗೆ ಆಹಾರ ಹಾಕುವಂಥದ್ದು ಕೆಲಸ ಮಾಡಬೇಕು. ಅವು ಆಹಾರ ಹಾಕಿಲ್ಲ ಅಂತೇಳಿ ಏನು ಮಾಡ್ತೇವೆ, ಅವು ನಮ್ಮ ಥರ ತಾನೇ, ಅವು ಮೂಕ ಪ್ರಾಣಿಗಳು. ಆಹಾರ ಹಾಕಿ ಅವನ್ನ ಕರೆಕ್ಟಾಗಿ ನಾವು ನೋಡ್ಕೊಂಡ್ರೆ ನಮ್ಮ ಮಕ್ಕಳ ಮೇಲೆ ದಾಳಿ ಮಾಡಲ್ಲ. ಎಲ್ಲರೂ ನಾವು ಎಲ್ಲೋ ಒಂದು ಕಡೆ ನಾವು ತಪ್ಪಿದ್ದೀವಿ ಅಂತ ಹೇಳಿ ತಿಳ್ಕೊಂಡು ನಾವು ಕರೆಕ್ಟ್ ಮಾಡ್ಕೋಬೇಕು. ಅದು ಇನ್ನೂ ಹೆಚ್ಚಿಗೆ ಹೇಳ್ಬೇಕಂತ ಹೇಳಿದ್ರೆ, ಆ ಆಗಿರೋ ಸಂಗತಿಗೆ ತುಂಬ ನಮ್ಮ ನೋವುಂಟು ಮಾಡಿರೋದು ಸನ್ನಿವೇಶ ಏನಂತ ಹೇಳಿದ್ರೆ, ತಕ್ಷಣ ಜಿಲ್ಲಾಸ್ಪತ್ರೆಗೆ ಹೋದಾಗ ಯಾವುದೇ ರೀತಿಲಿ ಜಿಲ್ಲಾ ಆಸ್ಪತ್ರೆಯಲ್ಲಿ ವೈದ್ಯರು ಸಹಕಾರ ನೀಡದೇ ಇರುವಂಥದ್ದು ಒಂದು ದುಃಖಕರ ಸಂಗತಿ. ಮೂರು ಮೂರು ಕ್ಯಾಬಿನೆಟ್ ಮಿನಿಸ್ಟರ್ಗಳಿದ್ದು ನಮ್ಮ ಜಿಲ್ಲೆಯಲ್ಲಿ, ಮತ್ತು ಹೋಮ್ ಮಿನಿಸ್ಟರ್ ಇರುವಂಥ ಕ್ಷೇತ್ರದಲ್ಲಿ ಒಬ್ಬರು ಮಕ್ಕಳಿಗೆ ಸರ್ಜನ್ ಇಲ್ಲ ಅಂತ ಹೇಳಿದ್ರೆ ಎಷ್ಟು ಮಟ್ಟಿಗೆ ಅಧಿಕಾರಿಗಳು ಕೆಲಸ ಮಾಡ್ತಾರೆ, ಎಷ್ಟು ಮಟ್ಟಿಗೆ ಸರ್ಕಾರ ಕೆಲಸ ಮಾಡ್ತಾರೆ ಅಂತ ಬಿಟ್ಟು ನಾವು ಯೋಚನೆ ಮಾಡಬೇಕು. ನೀವೆಲ್ಲ ಅಡ್ಮಿನಿಸ್ಟ್ರೇಷನ್ ಫೇಲ್ಯೂರ್ ಅಂತ ನಾನು ಹೇಳ್ತೇನೆ. ಅಡ್ಮಿನಿಸ್ಟ್ರೇಷನ್ ಫೇಲ್ಯೂರ್ ಆಗಿ ಸರ್ಕಾರ ನಡೆಸೋ ಬದಲಾಗಿ ನೀವು ನಿಮ್ಮ ಕೈಲಿ ಆಗಿಲ್ಲ ಅಂತ ಹೇಳಿದ್ರೆ ಬಿಟ್ಬಿಡಿ ಕೆಲಸ, ಬೇರೆಯವ್ರಿಗೆ ಅಧಿಕಾರ ಕೊಟ್ಬಿಡಿ, ರಾಜೀನಾಮೆ ಕೊಟ್ಬಿಟ್ಟು ಮನೇಲಿ ಕೂತ್ಕೊಳ್ಳಿ. ಈ ರೀತಿ ನಿಮ್ಗೆ ಕೆಲಸ ಮಾಡೋಕ್ಕಾಗಿಲ್ಲ ಅಂತ ಹೇಳಿದ್ರೆ, ಒಬ್ಬರು ವೈದ್ಯರಿಲ್ಲ ಅಂತ ಹೇಳಿದ್ರೆ ಪ್ರೈವೇಟ್ ಆಸ್ಪತ್ರೆ ಅಲ್ಲಿ ಹೋಗ್ಬಿಟ್ಟು ನಾವು ನಮ್ಮ ಮಕ್ಕಳಿಗೆ, ಬಡ ಮಕ್ಕಳಿಗೆ ಚಿಕಿತ್ಸೆ ಕೊಡ್ಲಿಕ್ಕೆ ಆಗ್ತದಾ? ಆಗಲ್ಲ. ಲಕ್ಷಾಂತರ ರೂಪಾಯಿ ಖರ್ಚು ಮಾಡೋಕ್ಕಾಗಲ್ಲ. ಬಡವರಿದ್ದಾರೆ, ಕೂಲಿ ಕಾರ್ಮಿಕರು ಇರ್ತಾರೆ, ಕೂಲಿ ಕೆಲಸ ಮಾಡ್ಕೊಂಡಿರೋರು ಜೀವನ ಮಾಡ್ತಾರೆ. ಅಂತ ಮಕ್ಕಳ ಮೇಲೆ ದಾಳಿ ಮಾಡಿದ್ರೆ ನಿಮ್ಮ ಒಬ್ಬರು ಜಿಲ್ಲಾ ಆಸ್ಪತ್ರೆಯಲ್ಲಿ ಒಂದು ಮಗುವಿಗೆ ಚಿಕಿತ್ಸೆ ಕೊಡೋಕ್ಕಾಗಿಲ್ಲ ಅಂತ ಹೇಳಿದ್ರೆ ಇನ್ನೇನು ಸರ್ಕಾರ ನಡೆಸ್ತಾ ಇದ್ದೀರಾ ನೀವು? ಇದನ್ನು ನಾವು ಖಂಡಿಸ್ತಾ ಎಲ್ಲರಿಗೂ ಅಡ್ಮಿನಿಸ್ಟ್ರೇಷನ್ಗೆ ನಾವೊಂದು ಧಿಕ್ಕಾರ ಕೂಗ್ತಾ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನೀವು ಕರೆಕ್ಟಾಗಿ ಏನಾದರೂ ನಿಮ್ಮ ಕೆಲಸದ ವೈಫಲ್ಯ ಮುಂದೆ ಇದೇ ರೀತಿಯಲ್ಲಿ ತೋರಿಸ್ಕೊಂಬಂದರೆ ನಾವು ಉಗ್ರ ಪ್ರತಿಭಟನೆ ಕೂಡ ಮಾಡ್ತೀವಿ. ಮತ್ತು ನಮ್ಮ ಕೈಲಿ ಲಾ ಆ್ಯಂಡ್ ಆರ್ಡ್ರ್ ತಗೊಳ್ಳೋದಾಗ್ಲೂ ಕೂಡ ನಮ್ಮ ಮಕ್ಕಳಿಗೆ ರಕ್ಷಣೆ ಮಾಡ್ಬೇಕಂತ ಹೇಳಿದ್ರೆ ಅದಕ್ಕೂ ಕೂಡ ಮುಂದಾಗ್ತೀವಿ ಅಂತ ಹೇಳಿ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಹೆಸರು ಸುಬ್ರಹ್ಮಣ್ಯ ಅಂತ, ಕರ್ನಾಟಕ ಸರ್ವ ಜನಾಂಗ ಸಂರಕ್ಷಣಾ ವೇದಿಕೆ ರಾಜ್ಯ ಕಾರ್ಯಾಧ್ಯಕ್ಷರು. ಒಂದು ವಾರ್ಡಿಂದ ಹಿಡಿದು 35 ವಾರ್ಡ್ವರೆಗೂ ನಾಯಿಗಳದ್ದು ಹಾವಳಿ ಜಾಸ್ತಿ ಆಗಿದೆ. ಆದ್ದರಿಂದ ಇವತ್ತು ನಮ್ಮ ಸಂಘಟನೆ ಪರವಾಗಿ ಇವತ್ತು ಮನವಿ ಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಹಿಂಗೆ ಆದರೆ ಬೇರೆಯವರಿಗೆ ಕಷ್ಟ ಇದೆ ಅಂತ ಗೊತ್ತಾದರೆ ಉಗ್ರ ಹೋರಾಟ ಮಾಡ್ತೀವಿ ಈ ಸತಿ ಹೇಳ್ತೀವಿ.
ನಮಸ್ತೆ, ನನ್ನ ಹೆಸರು ಪ್ರವೀಣ್ ಅಂತೇಳಿ, ಕರ್ನಾಟಕ ಸರ್ವ ಜನಾಂಗ ಸಂರಕ್ಷಣಾ ವೇದಿಕೆಯ ಹಿಂದುಳಿದ ವರ್ಗದ ಜಿಲ್ಲಾಧ್ಯಕ್ಷ ಆಗಿದ್ದೀನಿ. ಏನಿವತ್ತು ನಾಯಿ ಹಾವಳಿ ತುಂಬ ಅತಿ ಹೆಚ್ಚಾಗಿದೆ. ಚಿಕ್ಕವರಲ್ಲಿ ದೊಡ್ಡವರೇ ಕೂಡ ಓಡಾಡ್ಲಿಕ್ಕೆ ಆಗ್ತಾಯಿಲ್ಲ, ಅಷ್ಟು ಭಯ ಆಗುತ್ತೆ. ಇಂಡಿಂಡೆ ಒಂದು ಏರಿಯಾದಲ್ಲಿ 20ರಿಂದ 30 ನಾಯಿ ಮಲಗಿರ್ತವೆ. ನಮ್ಮಂಥ ದೊಡ್ಡವರೇ ಓಡಾಡ್ಲಿಕ್ಕೆ ಆಗ್ತಾಯಿಲ್ಲ. ಹಂಗಿದ್ಮೇಲೆ ಮಕ್ಳ ಕತೆ ಏನಾಗಬೇಕು? ದಯವಿಟ್ಟು ಇದಕ್ಕೆ ಸರಿಯಾದ ಸೂಕ್ತ ಕ್ರಮ ತಗೋಬೇಕು ಅಂತೇಳಿ ನಾನು ಮನವಿ ಮಾಡ್ಕೋತೀನಿ.